Friends, Namratha art and craft ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆಲ್ಲರಿಗೂ ತೋರಿಸ್ತಾ ಇರೋ ದೇವಸ್ಥಾನ ಚಂದಾವರದ ಹನುಮಂತ ದೇವಸ್ಥಾನ. ಹನುಮಂತನ ಕೃಪೆಯಿಂದ ಅದೆಷ್ಟೋ ಭಕ್ತರು ಕಷ್ಟಗಳ ನಿವಾರಣೆಯಾಗಿದೆ, ಗುಣಪಡಿಸಲಾಗದ ಅದೆಷ್ಟೋ ಸಮಸ್ಯೆಗಳು ಮಾಯವಾಗಿದೆ, ಭಕ್ತರ ಇಷ್ಟಾರ್ಥ ಸಿದ್ಧಿಸದ ಉದಾಹರಣೆಗಳಿಗೆ ಲೆಕ್ಕವೇ ಇಲ್ಲ. ಹೀಗಾಗಿ ಪ್ರತಿನಿತ್ಯ ದೇವಸ್ಥಾನಕ್ಕೆ ಭಕ್ತರ ದಂಡೆ ಹರಿದು ಬರುತ್ತದೆ. ಹೌದು, ಚಂದಾವರ ಸೀಮೆಯ ಹನುಮಂತ ದೇವರ ಪವಾಡವೇ ಅಂತದ್ದು. ಕುಮಟ ಶ್ರೀ ಹನುಮಂತನ ದೇವಸ್ಥಾನ ಚಂದಾವರ ಸೀಮೆಯ ಅಪಾರ ಭಕ್ತರನ್ನ ಹೊಂದಿರುವ ಸುಪ್ರಸಿದ್ಧ ಶಕ್ತಿ ಕ್ಷೇತ್ರ. ಇಲ್ಲಿ ಹನುಮಂತನ ದೇವಸ್ಥಾನ ಕಲಿಯುಗದ ಕಾಮಧೇನುವಾಗಿ ಭಕ್ತರ ಸಂಕಷ್ಟ ಪರಿಹರಿಸುವ ಸಿದ್ಧಿಕ್ಷೇತ್ರವಾಗಿ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮದಲ್ಲಿರುವ ಈ ಹನುಮಂತನ ದೇವಸ್ಥಾನ ಚಂದಾವರ ಸೀಮೆ ಹನುಮಂತ ಎಂದೇ ಪ್ರಸಿದ್ಧಿಯನ್ನ ಹೊಂದಿದೆ. ಇದು ಕುಮಟಾ ಹೊನ್ನಾವರ ಎರಡೂ ಊರಿಗೂ ಸಂಬಂಧಪಟ್ಟ ದೇವಸ್ಥಾನವಾಗಿದೆ. ಅಘನಾಶಿನಿ ನದಿ ಗಡಿ ಮತ್ತು ಶರಾವತಿ ನದಿ ಗಡಿಯ ತನಕ ಈ ದೇವರ ವ್ಯಾಪ್ತಿ ಹರಡಿದೆ. ಇಲ್ಲಿನ ಜನರು ಹಿಂದಿನಿಂದಲೂ ಈ ದೇವರಿಗೆ ನಡೆದುಕೊಂಡು ಬರುತ್ತಿದ್ದಾರೆ. ಇಲ್ಲಿನ ಹನುಮಂತ ದೇವರ ಮಹಿಮೆ ಅಗಾಧವಾದದ್ದು. ಹನುಮಂತನ ಕೃಪೆಯಿಂದ ಅದೆಷ್ಟೋ ಭಕ್ತರ ಕಷ್ಟಗಳು ನಿವಾರಣೆಯಾಗಿದೆ, ಗುಣಪಡಿಸಲಾಗದ ಅದೆಷ್ಟೋ ಸಮಸ್ಯೆಗಳು ಮಾಯವಾಗಿದೆಯಂತೆ. ಹೀಗಾಗಿ ಪ್ರತಿನಿತ್ಯ ದೇವಸ್ಥಾನಕ್ಕೆ ಅಪಾರ ಸಂಖ್ಯೆಯಲ್ಲಿ ಬರ್ತಾರೆ. ಶನಿವಾರದಂದು ವಿಶೇಷ ಅಲಂಕಾರ ಹಾಗೂ ವಿಶೇಷ ಪೂಜೆಯನ್ನ ಇಲ್ಲಿ ನಡೆಸಲಾಗತ್ತೆ. ಅಲ್ಲದೆ ಬಾಳೆಕೊನೆ ಪೂಜೆ ಇಲ್ಲಿ ವಿಶೇಷವಾದದ್ದು. ಕಾರ್ತಿಕದಲ್ಲಿ ದೀಪೋತ್ಸವದ ಕಾರ್ಯಕ್ರಮ, ಹೊಳೆದಡದಲ್ಲಿ ವನಭೋಜನ ಇತ್ಯಾದಿ ಕಾರ್ಯಕ್ರಮವನ್ನ ನಡೆಸ್ತಾರೆ. ಪ್ರತಿ ಶನಿವಾರ ಇಲ್ಲಿ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಇಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ಸುಮಾರು 1600 ವರ್ಷಗಳ ಹಿಂದೆ ಅಘನಾಶಿನಿ ನದಿಯ ತೀರದಲ್ಲಿ ಹಾಲಕ್ಕಿ ಗೌಡನೊಬ್ಬನಿಗೆ ಸಿಕ್ಕ ಆಂಜನೇಯ ದೇವರು ಆಗಿನಿಂದ ಅಘನಾಶಿನಿ ಹಾಗೂ ಶರಾವತಿ ತೀರದ ಜನರ ಪ್ರಾಣ ದೇವರಾಗಿ ಇಲ್ಲಿ ಪೂಜಿಸಲ್ಪಡುತ್ತೆ. ಇಲ್ಲಿ ಮುಖ್ಯ ದೇವರಾಗಿ ಆಂಜನೇಯನನ್ನ ಪೂಜೆಯನ್ನ ಮಾಡ್ತಾರೆ. ಹನುಮನಿಲ್ಲದ ಊರಿಲ್ಲ ಎಂಬ ಮಾತಿದೆ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹನುಮನ ಆವಾಸವಿದೆ. ಆದರೆ ಇಲ್ಲಿ 108 ಸೀಮೆಗಳಿಗೆ ಹನುಮನೇ ಅಧಿದೇವ. ಇಲ್ಲಿ ಆಂಜನೇಯನ ಮಹಿಮೆ ಅಪಾರವಾದದ್ದು ಅಂತ ಕೂಡ ಹೇಳ್ತಾರೆ. ಉತ್ತರ ಕನ್ನಡದ ಹೊನ್ನಾವರದ ಚಂದಾವರ ಸೀಮೆಯ ಆಂಜನೇಯ ಯಾಣದ 72 ಹಳ್ಳಿಗಳಿಗೆ, ಹಾಗೆಯೇ ಕುಚ್ಚಿನಾಡಿನವರಿಗೆ 36 ಹಳ್ಳಿಗಳಿಗೆ ಎಂದರೆ ಹೆಚ್ಚು ಕಡಿಮೆ ಇಡೀ ಕರಾವಳಿಗೆ ದೈವ ಈ ಚಂದಾವರ ಸೀಮೆಯ ಆಂಜನೇಯ ದೇವರು. 1600 ವರ್ಷಗಳ ಹಿಂದೆ ಅಘನಾಶಿನಿ ತೀರದಲ್ಲಿ ಹಾಲಕ್ಕಿ ಗೌಡನೊಬ್ಬನಿಗೆ ಸಿಕ್ಕ ಆಂಜನೇಯ ದೇವರು ಆಗಿನಿಂದ ಅಘನಾಶಿನಿ ಹಾಗೂ ಶರಾವತಿ ತೀರದ ಜನರ ಪ್ರಾಣ ದೇವರಾಗಿ ಇಲ್ಲಿ ಪೂಜಿಸಲ್ಪಡತ್ತೆ. ಚಂದಾವರ ಹನುಮಂತ ದೇವಸ್ಥಾನದ ಇತಿಹಾಸವು ಪ್ರಾಚೀನ ಕಾಲದಿಂದಲೂ ಸಂಬಂಧವನ್ನು ಹೊಂದಿದೆ. ಇಲ್ಲಿ ಪುರಾತನ ಶಿಲ್ಪಕಲೆಗಳು ಮತ್ತು ಶಾಸನಗಳು ಕಂಡುಬಂದಿದೆ. ಇದು ಈ ಪ್ರದೇಶದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಸೂಚಿಸುತ್ತೆ. ಇತ್ತೀಚೆಗೆ ಉಲ್ಲೂರು ಮಠದಲ್ಲಿ 11ನೇ ಶತಮಾನದ ಶಿಲ್ಪಕಲೆಗಳು ಪತ್ತೆಯಾಗಿದ್ದು, ಇದು ಚಂದಾವರ ಪ್ರಾದೇಶಿಕ ಐತಿಹಾಸಿಕ ಮತ್ತಷ್ಟು ದೃಢಪಡಿಸಿದೆ. ಈ ದೇವಸ್ಥಾನವು ಹೊನ್ನಾವರ ಮತ್ತು ಕುಮಟಾ ಎರಡೂ ಊರಿಗೆ ಸಂಬಂಧಪಟ್ಟಿದ್ದು, ಅಘನಾಶಿನಿ ಮತ್ತು ಶರಾವತಿ ನದಿಗಳ ಮಧ್ಯದಲ್ಲಿ ಸ್ಥಿತವಾಗಿದೆ. ಇಲ್ಲಿ ಪ್ರತಿದಿನವೂ ಭಕ್ತರು ದೇವರ ದರ್ಶನಕ್ಕೆ ಬರ್ತಾರೆ. ವಿಶೇಷವಾಗಿ ಶನಿವಾರದಂದು ವಿಶೇಷವಾಗಿ ಮತ್ತು ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ, ಹೊಳೆಯಾಡದಲ್ಲಿ ವನಭೋಜನ ಕಾರ್ಯಕ್ರಮ ನಡೆಯೋದ್ರಿಂದ ಅಲ್ಲಿ ತುಂಬಾನೇ ಜನರು ಆಗಮಿಸ್ತಾರೆ. ಹಾಗೂ 6 ತಿಂಗಳು ದೇವರ ಸ್ಥಾನದಲ್ಲಿ ದೇವರ ಉತ್ಸವ ಮೂರ್ತಿ ಇದ್ರೆ, ಇನ್ನು 6 ತಿಂಗಳು ಅದು ಊರಿನೊಳಗೆ ಮೆರವಣಿಗೆ ಹೋಗುತ್ತೆ. ಈ ಎಲ್ಲ ಇನ್ಫಾರ್ಮೇಷನ್ಗಳು ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಕರಿಕಾನ ಪರಮೇಶ್ವರಿಗೆ ಏನಾದರೂ ಶನಿವಾರ ದೇವಸ್ಥಾನಕ್ಕೆ ವಿಸಿಟ್ನ ಕೊಟ್ಟರೆ, ಅಲ್ಲಿಂದ ದೇವರ ದರ್ಶನ ಮುಗಿಸ್ಕೊಂಡು ಬರುವಾಗ ನೀವು ಚಂದಾವರ ಬಂದರೆ ಇಲ್ಲಿ ದೇವರ ದರ್ಶನವನ್ನು ಪಡಿಬೋದು. ಹಾಗೆ ಇಲ್ಲಿ ರುಚಿಯಾದ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಇರೋದ್ರಿಂದ ದೇವರ ಪ್ರಸಾದವನ್ನು ಕೂಡ ನೀವು ಸ್ವೀಕರಿಸ್ಬೋದು. ತುಂಬಾ ರುಚಿಯಾದ ಆಹಾರ ಸಂತರ್ಪಣೆಯನ್ನೇ ಇಲ್ಲಿ ಮಾಡ್ತಾರೆ. Thank you.